ಬರ್ತದೆ ಅಂತಾರೆ, ಕೆಲವ್ರಿಗೆ ಆನ್ಲೈನ್ ತಗೊಳಕ್ ಬರಲ್ಲ. ಈಗ ನಮ್ಗೆ ನೀವು ಒಂದು ಇನ್ಫಾರ್ಮೇಶನ್ ಕೊಟ್ಟೋಗಿ, ಏನ್ ನಾವು ಇಲ್ಲಿರೋಂಥ ರೈತರೇ ಅಲ್ಲ, ಟೋಟಲ್ ಆಗಿ ಈ KDB ಹೋಗಿರೋಂಥ ರೈತರು ಎಲ್ಲರೂ ನಾವು ಅರ್ಜಿಗಳು ಹಾಕೊಂಡ್ರೆ, ಒಂದ್ಸಾರಿ ಅರ್ಜಿ ಹಾಕೊಂಡ್ರೆ ನಾವು 3-3 ತಿಂಗಳು ಒಂದ್ಸಾರಿ ಕೊಡ್ಬೋದಾ ನೀವು?
ಕೊಡ್ಬೋದು.
ಇಲ್ಲ, ನಾವು ಪ್ರತಿ ತಿಂಗಳು ಹಾಕೋಬೇಕಾ?
3 ತಿಂಗಳಿಗೆ ಒಂದ್ಸಾರಿ.
ಓಕೆ.
ನಮ್ಗೆ 4 ತಿಂಗಳಿಗೆ ಒಂದ್ಸಾರಿ ಬೆಳೆ ಚೇಂಜ್ ಆಗುತ್ತೆ.
ಹೌದು.
4 ತಿಂಗಳಿಗೆ ಒಂದ್ಸಾರಿ ನಿಮ್ಗೆ ಒಂದು ಆಧಾರ್ ಕಾರ್ಡು, ಪಾಣಿ ಹಾಕಿ ನಾಡು ಕಚೇರಿಯಲ್ಲಿ ನೀವು ಅಪ್ಲೈ ಮಾಡಿ ಬೆಳೆ ದೃಢೀಕರಣ ಪತ್ರಕ್ಕೆ. ಅದನ್ನ ನಾವು ಕೊಡ್ತೀವಿ. ಎಷ್ಟು ಜನ ಬೇಕಾದ್ರೂ.
ಕಂಪಲ್ಸರಿ
ಹೋದ ವರ್ಷ
ಈಗ ಒಂದ್ ನಿಮಿಷ ಇರು ಮಧು. ಈಗ ಸಾರ್, ಈಗ ಹೊಸದಾಗಿ ನಮ್ಗೊಂದು ಮಾಹಿತಿ ಕೊಟ್ಟು ಏನಂದ್ರೆ ದೃಢೀಕರಣ ಪತ್ರ ಕೊಡ್ತೀನಿ ಅಂತ. ನಾನೇನಾದ್ರು ಮನವಿ ಅಂದ್ರೆ, ಒಟ್ಟಾರೆಯಾಗಿ ಎಷ್ಟು ಜನ ಈ ಪಾಣಿ ಇದೆ ಅಷ್ಟು ಜನದ ಪಾಣಿನ ಈ ಹೋರಾಟ ಸಲುವಾಗಿ ನಮಗೆ ಅವರು ಕೈ ಜೋಡಿಸಿ ಅಷ್ಟು ಜನನ ಒಬ್ರು ಬರ್ತಾರೆ, ಎಲ್ಲ ಕಲೆಕ್ಟ್ ಮಾಡಿ ನೀವು ನಾವು ತುರ್ತಾಗಿ ಒಂದೇ ಸಾರಿ ಈ 4 ತಿಂಗಳು ಸೇರಿ ದೃಢೀಕರಣ ಪತ್ರ ಅಂದ್ರೆ ಇಂಡಿವಿಜುವಲ್ ಇಂಡಿವಿಜುವಲ್.
ಗ್ರಾಮ ಪಂಚಾಯತಿಲಿ ಬಾಪೂಜಿ ಸೇವಾ ಕೇಂದ್ರ ಇದೆಯಲ್ಲ, ಅಲ್ಲಾದ್ರೂ ಅಪ್ಲಿಕೇಶನ್ ಹಾಕಿ, ಗ್ರಾಮವನ್ನಲ್ಲಾದ್ರೂ ಆನ್ಲೈನ್ ಅಲ್ಲಿ ಹಾಕ್ಬೇಕು.
ಅಪ್ಲಿಕೇಶನ್ ಹಾಕೋಬೇಕು.
ನಿಮ್ಗೆ ಆನ್ಲೈನ್ ಇದು ನಮ್ಮ ಕ್ಯಾಸ್ಟ್ ಇನ್ಕಮ್
15 ಜಾಗದಲ್ಲಿ ಹಾಕ್ಬೋದು.
ಅಲ್ಲ, ಬೆಳೆದೇನಾದ್ರೂ ಫೋಟೋ ಇರ್ಬೇಕಾ?
ಬೆಳೆ ಫೋಟೋ ಬೇಕಾ?
ನೀವು ಹಾಕಿ,
ಈಗ ಇಲ್ಲಿ ಏನ್ ಗೊತ್ತಾ, ನಾವು ದೃಢೀಕರಣ ಪತ್ರಕ್ಕೆ ನಾವು ಅರ್ಜಿ ಮುಖೇನ ಹೋದ್ರೆ ಅಲ್ಲಿ ಇರುವಂತ ಅಧಿಕಾರಿಗಳು ಏನ್ RI ಆಗಿರ್ಬೋದು, VI ಆಗಿರ್ಬೋದು, ಅವರು ವರದಿ ಏನು ಸ್ಪಾಟ್ ವೆರಿಫಿಕೇಶನ್ ಮಾಡ್ಕೊಂಡು ಆ ವರದಿ ತಗೊಂಬಂದು ರೈಟಿಂಗ್ ಅಲ್ಲಿ ಕೊಟ್ಬಿಟ್ಟು ನಮ್ಮ DT ಅವ್ರು ಕೊಡ್ತಾರೆ. ಅವರು ಅದಕ್ಕೆ ಸೀಲ್ ಸೈನ್ ಹಾಕಿ
ನಾನು ತಮ್ಮ ಕೊಡ್ತೇನೆ ಅಲ್ಲ, ತಮ್ಮ ಕೊಟ್ರೆ ನಿಮ್ಗೆ ಕಂಪ್ಯೂಟರ್
ಕ್ಯಾಶ್ ಇನ್ಕಮ್ ಅದೇ ತರ ಬರುತ್ತೆ.
ಆ ತರ ಮಾಡಿದಾಗ ಸರ್ಕಾರಕ್ಕೂ ಅದು ಗೊತ್ತಾಗುತ್ತೆ. ನೀವು ಬೆಳೆ ಸಿಸ್ಟಮ್ ಅಲ್ಲಿ ಚೆಕ್ ಮಾಡ್ಬೋದು.
ಸರ್, ಹೋದ ವರ್ಷ ಮುತ್ತನಲ್ಲೂರು ಅಮಾನಿಕೆರೆದು ಬೆಳೆ ಸಮೀಕ್ಷೆ ಮಾಡಿದ್ದಾರೆ, ಯಾರು ಮಾಡಿರೋದು?
ಬೆಳೆ ಸಮೀಕ್ಷೆ ಅದು
ಪ್ರೈವೇಟ್ ಮಾಡ್ತಾರೆ. ಆದ್ರೆ
ಈಗ ನಮ್ದು ನಾವು ಹೋದ ವರ್ಷ ರಾಗಿ ಬೆಳೆದಿದ್ವಿ, ಮತ್ತೆ ಇದಾಕಿದ್ವಿ, ಅವರೇ ಹಾಕಿದ್ವಿ. ಬಂಜರು ಅಂತ ಬರ್ದಿದ್ದಾರೆ, ಯಾಕೆ ಬರ್ದ್ರು?
ಇವಾಗ ಅವರು ಪ್ರೈವೇಟ್ನವ್ರಿಗೆ ಕ್ರಾಪ್ ಸರ್ವೆ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇವಾಗ ಈ ನಿಮ್ಗೆ ಅವಕಾಶ ಇದೆ.
VA ಏನ್ ಮಾಡ್ತಾ ಇದ್ದಾನೆ ಸರ್?
ಹೌದು ಸರ್, ಇವಾಗ ನಿಮ್ಗೆ ಅವಕಾಶ ಇದೆ.
ಸರ್, ನಮ್ಗೆ ಅವಕಾಶ ಇದೆ.
ರೈತರು ಆ್ಯಪಲ್ಲಿ ಹಂಗಲ್ಲ ಸರ್, ನಿಮ್ಗೆ ಇದರಲ್ಲಿ ರೈತರು ಬೆಳೆ ಅಪ್ಡೇಟ್ ಮಾಡಕ್ಕೆ ಅವಕಾಶ ಇದೆ.
ಎಲ್ಲಾರು ಅದ್ ಯೂಸ್ ಮಾಡ್ಕೊಳಕ್ ಆಗಲ್ಲ.
ನೀವೇ ಫೋಟೋ ತೆಗೆದು ನೀವೇ ಅಪ್ಲೋಡ್ ಮಾಡ್ಬೋದು. ಇವಾಗ ಇದೆ, ಈಗ ಪ್ರೆಸೆಂಟ್ ಇದೆ, ಅದನ್ನ ಮಾಡಿ.
ಸರ್, ಪ್ರೈವೇಟ್ ಅವರು ಬಂದು ಅಲ್ಲೆಲ್ಲ ಒಂದು ಜಮೀನ್ ಹತ್ರ ನಿಂತ್ಕೊಂಡ್ ಮಾಡಿದ್ರೆ, ಇಲ್ಲ ನಮ್ ಜಮೀನ್ ಹತ್ರ ನಿಂತ್ಕೊಂಡ್ ಮಾಡಿದ್ರೆ?
ಆ ಜಮೀನ್ ಹತ್ರ ಹೋದ್ರೇನೆ ಅದ್ ಮಾಡಕ್
ಮತ್ತೆ ಬಂಜರು ಅಂತ ಬಂಜರು ಅಂತ ಹೆಂಗ್ ಬಂತು?
ತಗೊಳ್ಳೋದಿಲ್ಲ ಈಗ ಆ ಸರ್ವೆ ನಂಬರ್
ಹಂಗ ಆಗಕ್ ಚಾನ್ಸ್ ಇಲ್ಲ.
ನನ್ನ ಕೊಟ್ಟು ಈಗ ತಗೊಂಬರ್ಲ
ಯಾವ್ದನ್ನ ಇದ್ರೆ
ಸರ್, ಯಾಕೆ ನಿಮ್ಮ ಕಡೆಯಿಂದಾನೇ ಹಳ್ಳಿ ಮಟ್ಟದಲ್ಲಿ ತಿಳುವಳಿಕೆ ಕೊಟ್ಟು ಯಾಕೆ ಇದನ್ನ ಮಾಡಬಾರ್ದು ಕಾರ್ಯಕ್ರಮ?
ಒಂದ್ ನಿಮಿಷ, ಸರ್. ಸರ್, ಒಂದೇ ಒಂದು ನಿಮಿಷ, ಇದಕ್ಕೆ ನಾನು ಹೇಳ್ತೀನಿ ಸರ್. ಇಲ್ಲಿ ಸುನೀಲ್ ಅವ್ರದ್ದೊಬ್ರದೆಲ್ಲ, ನಮ್ದೊಬ್ರದೆಲ್ಲ. ಇಲ್ಲಿ ಏನ್ ನಮ್ ಸರ್ಜಾಪುರ ಹೋಬಳಿನಲ್ಲಿ ಆನೇಕಲ್ ತಾಲೂಕು ಮಟ್ಟದಲ್ಲೇ ಈ ಏನ್ ಸರ್ವೆ, ಬೆಳೆ ಸರ್ವೆ, ಪ್ರತ್ಯೇಕವಾಗಿ ರಾಗಿ, ಅವರೇ, ತೊಗರಿ ಇರುವಂತ ಬೆಳೆಗಳಲ್ಲಿ ಸರ್ವೆ ಮಾಡುವಾಗ ತುಂಬಾ ಲೋಪದೋಷಗಳಿದಾವೆ. ಅವುಗಳನ್ನ RI ಆಯಾ ಭಾಗದ ಸರ್ಕಲ್ RIಗಳು ತುಂಬಾ ಗಮನ ಹರಿಸಿ ಮಾಡ್ಬೇಕು. ಯಾಕೆ ಅಂದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಕೇಳಿ.
ಆಯ್ತು, ಇನ್ಮೇಲೆ ಅವ್ರ ಗಮನ ಹರಿಸಿ ಕೇಳೋಣ.
ಇವತ್ತು ಏನಾಗ್ತಾ ಇದೆ ಗೊತ್ತಾ?
ಚಿನ್ನಪ್ಪಣ್ಣ, ಚಿನ್ನಪ್ಪಣ್ಣ.
ನಾವು ರಾಗಿ ಬೆಳೆದಿದ್ರು ಅದರಲ್ಲಿ ಪಾಳು ಅಂತ ಎಂಟ್ರಿ ಬರುವಂತ ನಾವು ಸುಮಾರು ಪಾಣಿಗಳು ನೋಡಿ ಮತ್ತೆ ನಾವು ತಗೊಂಡೋಗಿ ಕೃಷಿ ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಟ್ಟು, ಅಲ್ಲಿಂದ ಮತ್ತೆ FID ಇದು ರಾಗಿ ಕೇಂದ್ರಕ್ಕೆ ಹೋಗಿ ಅಲ್ಲಿಂದ ಇಷ್ಟು ಸರ್ಕಸ್ ಮಾಡ್ಬೇಕಾಗಿರೋಂತ ಕೆಲಸ ಬರ್ತಾ ಇದೆ. ಅದರಿಂದ ತಾವುಗಳು ಇನ್ನು ಮುಂದೆ ಈಗ ಆಗಿರೋದನ್ನ ಸರಿಪಡಿಸೋದಕ್ಕೆ ಇವಾಗ ಆಗಲ್ಲ.
ಅದನ್ನ ಸರಿಪಡಿಸಕ್ಕೆ ವ್ಯವಸ್ಥೆ ಮಾಡೋಣ.
ಇನ್ನು ಮುಂದೆ ಯಾರು ನೀವು ಸರ್ವೆ ಮಾಡೋದಕ್ಕೆ ಮುಖ್ಯವಾಗಿ ನೀವು ನೇಮಕ ಮಾಡಿರ್ತೀರಾ, ಅವ್ರಿಗೆ ಕ್ಲಿಯರ್ ಅಂಡ್ ಕಟ್ ಡೈರೆಕ್ಷನ್ಸ್ ಹೇಳಿ, ನಾಳೆ ದಿನ ಏನಾದ್ರೂ ಏರುಪೇರು ಆಯ್ತು ಅಂದ್ರೆ ರೈತರು ಸುಮ್ಮನೆ ಇರಲ್ಲ ಅನ್ನುವಂತ ಎಚ್ಚರಿಕೆ ಅವ್ರಿಗೆ ಕೊಡ್ರಿ ನೀವು.
ಓಕೆ, ಆಯ್ತು, ಹಂಗೆ ಮಾಡೋಣ. ಆಯ್ತು, ಹಂಗೆ ಮಾಡೋಣ.
ಪ್ರೈವೇಟ್ನವ್ರಿಗೆ ಕೊಟ್ಟಿದ್ದಾರೆ.
ಅದು ಇದ್ರಲ್ಲಿ.